ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ ಹಾಗೂ ನಮ್ಮ U K H B tractor YouTube channel ಕೂಡ ಸುಸ್ವಾಗತ. ಗೆಳೆಯರಿವ ಎರಡು ನಾಗಲಿವ ಜಾಳಗಿ ಟೇಲರ್ ಅಷ್ಟ ಮಾರಾಟಕ್ಕಿವೆ. ನಿಮ್ಗೆ ಈ ವಿಡಿಯೋದಾಗ ಉತ್ತರದ ಮಾಡಲ ಮತ್ತು ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಎರಡು ಜಾಳಗಿ ಟೇಲರ ಮಾರಾಟಕ್ಕಿವೆ. ಇವತ್ತರ ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತ್ಮೂರು ತನಕ ಅದಾವ. ವಿವೇಕ ಜಾಳಗಿ ಟೇಲರ್ದಾಗ ಗೆಳೆಯರಿವ. ಟೇಲರ್ ಹೆಸರು ವಿವೇಕ. ಮಹಾರಾಷ್ಟ್ರ ಪಾಸಿಂಗ್ ಅದಾವ. ಇದ್ರ ಲೊಕೇಶನ್ ಕೂಡ ಮಿರಜ್ ಸೈಡ್. ನಿಮಗೆ ಇವ ಜಾಳಗಿ ಟೇಲರ್ ನೋಡಕ್ಕೆ ಸಿಗ್ತಾವ. ತೊಗೊಳೋದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ ಅಂತ ಹೇಳೋದ. ಮತ್ತು ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಇದೇ ರೀತಿ ನಿಮಗೆ ಭೀ ಇಂಥವು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಆಯ್ತು, ಟೇಲರ್ ಆಯ್ತು, ಜೆ ಸಿ ಬಿ ಆಯ್ತು, ಜಾಳಗಿ ಟೇಲರ್ ಆಯ್ತು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಗೆಳೆಯರು, ಜಾಳಗಿ ಟೇಲರ್ದು ಎಂಟು ಟೈರ್ ಕಂಡೀಷನ್ ಅದಾವ. ಟೇಲರ್ ಮಾತ್ರ ಮಸ್ತ್ ಅದಾವ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಮಹಾರಾಷ್ಟ್ರ ಪಾಸಿಂಗ್ ಅದಾವ. ಲೊಕೇಶನ್ ಮಿರಜ. ವಿವೇಕ ಜಾಳಗಿ ಟೇಲರ್ ಅದಾವ. ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮಾಡಲ್ದಾವ. ಗೆಳೆಯರ, ಏಳು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಇದು ಕೂಡ ಫಿಕ್ಸ್ ರೇಟ್ ಅಲ್ಲ, ಇನ್ನೊಂದು ಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆದಂಥವ್ರ ಜಾಳಗಿ ಟೇಲರ ಖರೀದಿ ಮಾಡ್ಬೋದು. ನಮ್ಮ ವಿಡಿಯೋ ನಿಮ್ಮ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.